ತಲೆ ಕೂದಲು ಉದುರುತ್ತಾ ಇದೆ ಅನ್ನುವಂತಹ ಪ್ರಾಬ್ಲಮ್ ಇರುವ ಎಷ್ಟೋ ಕ್ಲೈಂಟ್ಸ್ಗಳು ನನ್ನ ಹತ್ರ ಕೇಳೋ ಕಾಮನ್ ಕ್ವಶನ್ ಏನಪ್ಪಾ ಅಂದ್ರೆ, ಎಷ್ಟು ಫ್ರೀಕ್ವೆಂಟ್ ಆಗಿ ತಲೆ ಸ್ನಾನ ಮಾಡ್ಬೇಕು ಅಂತ. ವಾರಕ್ಕೆ ಒಂದ್ಸಲ ಮಾಡುವ ಅಭ್ಯಾಸ ತುಂಬಾ ಜನಕ್ಕಿರುತ್ತೆ, 15 ದಿವಸಕ್ಕೆ ಒಂದ್ಸಲ ಮಾಡೋರು ಇರ್ತಾರೆ. ಆದ್ರೆ ಯೂಶಲಿ ನಮ್ಮ ತಲೆಯಲ್ಲಿ ಬೆವರ್ದಾಗ ಈ ಡಸ್ಟ್ ಕೂತು ಅದು ಡ್ಯಾಂಡ್ರಫ್ ಆಗ್ಬೋದು ಅಥವಾ ಹೊಸ ಹೇರ್ ಗ್ರೋತ್ ಆಗೋದಕ್ಕೆ ಬಿಡ್ತಾ ಇರೋದಿಲ್ಲ. ಅದರಿಂದ ಕೂಡ ಬುಡ ಲೂಸ್ ಆಗಿ ಕೂದಲು ಉದುರ್ತಾ ಇರುತ್ತೆ, ಡ್ಯಾಂಡ್ರಫ್ ಜಾಸ್ತಿ ಆಗ್ತಾ ಇರುತ್ತೆ, ಡ್ರೈ ಸ್ಕ್ಯಾಲ್ಪ್ ಆಗ್ತಾ ಇರುತ್ತೆ. ಬೆಸ್ಟ್ ವೇ ಅಂತ ಹೇಳಿದ್ರೆ ದಿನ ಬಿಟ್ಟು ದಿನ ಅಥವಾ 2 ದಿವಸಕ್ಕೆ ಒಂದು ಸಲ ತಲೆ ಸ್ನಾನ ಮಾಡುವಂಥದ್ದು ತುಂಬಾ ಒಳ್ಳೇದು. ಹೇಗೆ ಮಾಡ್ಬೇಕು? ಆದಷ್ಟು ತಣ್ಣೀರಿನಲ್ಲಿ ತಲೆ ಸ್ನಾನ ಮಾಡುವಂಥದ್ದು ಒಳ್ಳೆಯ ಅಭ್ಯಾಸ. ತುಂಬಾ ಆಗಿಲ್ಲ ಅಂತ ಹೇಳಿದ್ರೆ ಉಗುರು ಬೆಚ್ಚಗಿನ ನೀರಲ್ಲಿ ಮಾಡಬಹುದು. ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ಬಿಸಿ ನೀರು ಅಥವಾ ಅತಿಯಾದ ಬಿಸಿ ನೀರನ್ನ ತಲೆಗೆ ಉಪಯೋಗ ಮಾಡಬೇಡಿ. ಈ ಹೇರ್ ಹೆಲ್ತ್ ಅನ್ನುವಂಥದ್ದು ಬರೀ ಸ್ಕ್ಯಾಲ್ಪ್ ಮೇಲೆ ಮಾತ್ರ ಡಿಪೆಂಡ್ ಆಗಿಲ್ಲ, ನಮ್ಮ ದೇಹದ ಒಳಗಿರುವಂತಹ ಟಾಕ್ಸಿನ್ಗಳ ಮೇಲೆ ಕೂಡ ಡಿಪೆಂಡ್ ಆಗಿದೆ. ಸೊ ನೀವು ಸ್ಕ್ಯಾಲ್ಪ್ ಅನ್ನ ಕೂಡ ಕ್ಲೀನ್ ಮಾಡಬೇಕು, ನಮ್ಮ ದೇಹದಲ್ಲಿರುವಂತಹ ಟಾಕ್ಸಿನ್ ಗಳನ್ನ ಕೂಡ ಕ್ಲೀನ್ ಮಾಡಬೇಕು. ನಾನು ನನ್ನ ಕ್ಲೈಂಟ್ಸ್ಗೆ ಸಜೆಸ್ಟ್ ಮಾಡುವಂತಹ the best product ಅಂತ ಹೇಳಿದ್ರೆ HVA Natural X. ಹೆಸರೇ ಹೇಳೋ ತರ ಇದರಲ್ಲಿ ಹರಿತಕಿ, ವಿಭೀತಕಿ, ಆಮಲಕ್ಕಿ ಮೂರು ಕೂಡ ಇದೆ. ಇದು ನಿಮ್ಮ ದೇಹದ ಒಳಗಿನ ಅಂಶವನ್ನು ಕೂಡ ಕ್ಲೀನ್ ಮಾಡುತ್ತೆ, ಹಾಗೆ ನಿಮ್ಮ ಸ್ಕ್ಯಾಲ್ಪ್ ಅನ್ನು ಕೂಡ ಕ್ಲೀನ್ ಮಾಡುತ್ತೆ.